Hi friends, welcome to my channel. So friends, ಇವತ್ತಿನ ನನ್ನ ವಿಡಿಯೋ ಏನಿರ್ಬೋದು ಅಂತ ಗೊತ್ತಾಗಿರುತ್ತೆ. ನಾವು ಶಿವರಾತ್ರಿ ಹಬ್ಬ ಯಾವ ರೀತಿ ಆಚರಿಸಿದ್ವಿ, ಏನೇನು ಸ್ಪೆಷಲ್ ಮಾಡಿದ್ವಿ ಎಲ್ಲ ನೀವು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೇ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ಆಲ್ರೆಡಿ ಹಬ್ಬ ಕೂಡ ಆಯಿತು. ಸೊ ಇವಾಗ ನಾನು ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಆಲ್ರೆಡಿ ನಮ್ಮ ಅತ್ತೆ ಮಾವಿನ ಸೊಪ್ಪನ್ನ ಎಲ್ಲ ಕಟ್ಟಿ ರೆಡಿ ಮಾಡಿದ್ದಾರೆ. ಇವಾಗ ನಾನು ಪೂಜೆಗೆ ರೆಡಿ ಮಾಡಬೇಕು. ಸೊ ನಾನು ಪೂಜೆ ಎಲ್ಲ ಮಾಡೋದೆಲ್ಲ ಏನು ವಿಡಿಯೋ ಮಾಡಲಿಲ್ಲ, ಹಾಗೆ ರ್ಯಾಂಡಮ್ ಆಗಿ ವಿಡಿಯೋ ಮಾಡಿದ್ದೀನಿ. ಸೊ ಐಡಿಯಾ ಇರಲಿಲ್ಲ ವಿಡಿಯೋ ಮಾಡಬೇಕು ಅಂತ, ಹಾಗೆ ತಕ್ಷಣ ಹಾಗೆ ವಿಡಿಯೋ ಮಾಡಿಕೊಂಡೆ. ಸೊ ಇವತ್ತಿನ ವಿಡಿಯೋ ಹಾಗೆ ಇವತ್ತಿನ ದಿನ ಹೇಗೋಗುತ್ತೆ ಅಂತ ತೋರಿಸ್ತೀನಿ. ಹಾಗೆ ನಮ್ಮನೆ ಹೊರಗಡೆ ಬಿಳಿ ಎಕ್ಕದ ಗಿಡ ಬೆಳೆದಿತ್ತು, ಅದನ್ನು ತೋರಿಸ್ತಾ ಇದ್ದೀನಿ. ತುಂಬ ಚಿಕ್ಕದಾಗಿದ್ದಾಗ ತೋರಿಸಿದ್ದೆ, ಇವಾಗ ಎಷ್ಟು ದೊಡ್ಡದಾಗಿ ಹಾಗೆ ಹೂವು ಕೂಡ ಬಿಟ್ಟಿದೆ. ತುಂಬಾ ಒಳ್ಳೆಯದು. ಇದನ್ನು ಪೂಜೆ ಮಾಡೋದಕ್ಕೆ ಎಲ್ಲೆಲ್ಲೋ ಹುಡ್ಕೊಂಡು ಹೋಗಿ ಪೂಜೆ ಮಾಡ್ತಾರೆ, ಬಟ್ ನಮ್ಮ ಲಕ್ ತುಂಬಾ ಚೆನ್ನಾಗಿದೆ. ಸೊ ನಮ್ಮನೆ ಹೊರಗಡೆನೇ ಬಿಟ್ಟಿದೆ. ಇದನ್ನು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಇದು ಬೇರೆ ಹತ್ರ ಗಣಪತಿ ಇರುತ್ತಂತೆ, ಸೊ ಅದನ್ನು ಪೂಜೆ ಮಾಡಿದಷ್ಟೇ ಒಳ್ಳೇದಂತೆ. ಸೊ ನಮ್ಮತ್ತೆ ಹೇಳ್ತಾ ಇದ್ರು. ಸೊ ಹಂಗಾಗಿ ನಾನು ಯಾವಾಗಲೂ ಒಳ್ಳೆ ನೀರು ಹಾಕಿ ಪೂಜೆ ಕೂಡ ಮಾಡ್ತಾ ಇರ್ತೀನಿ. ಸೊ ಈಗ ಬಿಸಿಲಿರೋದ್ರಿಂದ ನೋಡಿ ಎಷ್ಟು ಗ್ರೀನ್ ಇರೋದೆಲ್ಲ ಗಿಡ ಎಲ್ಲ ಈ ಕಲರ್ ಆಗಿಬಿಟ್ಟಿದೆ. ಅಂದರೂ ಹೂವು ಅಂತೂ ಬಿಡ್ತಾನೆ, ಹೂವು ಕೂಡ ಬಿಟ್ಟ ಬಿಡೋದೇ ನಿಲ್ಲಿಸಿಲ್ಲ, ಹೂವು ಕೂಡ ಬಿಡ್ತಾನೆ ಇದೆ. ಸೊ ಹಾಗೆ ನಮ್ಮ ಅತ್ತೆ ನಮ್ಮ ಎಲ್ರಿಗೂ ಎಳ್ನೀರು ತೊಗೊಂಬಂದಿದ್ರು. ತುಂಬಾ ಬಿಸಿಲಿದೆ. ಸೊ ಹಂಗಾಗಿ ಎಳ್ನೀರು ಕೂಡ ಬೆಳಗ್ಗೆನೇ ಕುಡಿದು ಈ ಹಬ್ಬದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ಎಷ್ಟು ಚೆನ್ನಾಗಿದೆ ನೋಡಿ ಎಳ್ನೀರು, ಸಖತ್ತಾಗಿತ್ತು ಟೇಸ್ಟು. ಸೊ ಅದ್ರ ಗಂಜಿ ಆಗಿರ್ಬೋದು ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಸೊ ನಾನು ಪೂಜೆ ಯಾವ ರೀತಿ ಮಾಡಿದೆ ಅನ್ನೋದನ್ನ ನಾನು ಎಲ್ಲ ವಿಡಿಯೋದಲ್ಲಿ ತೋರಿಸಿರ್ತೀನಿ. ನಾರ್ಮಲಾಗಿ ಎಲ್ಲ ಹೂ ಇಟ್ಟು ನಾರ್ಮಲಾಗಿ ಯಾವ ರೀತಿ ಪೂಜೆ ಮಾಡ್ತಾರೆ ಎಲ್ಲರೂ ಅದೇ ರೀತಿಯೇ ಮಾಡಿದ್ದು. ಸೊ ಶಿವರಾತ್ರಿ ಹಬ್ಬ ಅಂತ ಅಂದರೆ ಉಪವಾಸ ಇದ್ದು ನೈಟೆಲ್ಲ ಜಾಗರಣೆ ಮಾಡಿ ಎಲ್ಲ ಮಾಡ್ತಾರೆ. ಬಟ್ ನಾವು ಯಾವುದೂ ಆ ರೀತಿ ಮಾಡೋದಿಲ್ಲ. ಸೊ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ನಾವು ಮಾಡಲಿಲ್ಲ. ಸೊ ಹಾಗೆ ನಾರ್ಮಲಾಗಿ ಎಲ್ಲರೂ ಹೇಗೆ ಪೂಜೆ ಮಾಡ್ತಾರೋ ಹಾಗೆ ಮಾಡಿ ಏನಾದ್ರು ಏನಿದೆಯೋ ಈ ಹಬ್ಬದ ಸ್ಪೆಷಲ್ಲು ಅದನ್ನು ಎಲ್ಲ ರೆಸಿಪಿ ಎಲ್ಲ ಮಾಡಿ ಸೊ ಹಬ್ಬದ ಊಟ ಎಲ್ಲ ಮಾಡ್ತೀವಿ. ಸೊ ಏನೇನು ಮಾಡಿದರು ನಮ್ಮತ್ತೆ ಅಂತಲೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಸ್ಕಿಪ್ ಮಾಡದೆ ನೋಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡಿದ್ದೀನಿ. ಸೊ ಯಾವ ರೀತಿ ಹೋಗುತ್ತೆ ಈ ಒಂದು ದಿನ ಅಂತ ತೋರಿಸ್ತೀನಿ.
ಹಾಗೆ ನಮ್ಮ ನಾದಿನಿ ಕೊಬ್ಬರಿ ಮಿಠಾಯಿ ಮಾಡಿದ್ಲು, ತುಂಬಾ ಚೆನ್ನಾಗಿತ್ತು. ಸೊ ಅದನ್ನು ತೋರಿಸ್ತಾ ಇದ್ದೀನಿ, ಸಖತ್ತಾಗಿತ್ತು ಟೇಸ್ಟು. ಸೊ ಇದು ಮಾಡಿದ ದಿನ ತಿನ್ನೋದಕ್ಕಿಂತ ಒಂದು ಒನ್ ಡೇ ಟೂ ಡೇ ಆದಮೇಲೆ ತಿಂದರೆ ಸಖತ್ತಾಗಿರುತ್ತೆ. ಸೊ ಸ್ಟಾರ್ಟಿಂಗ್ ತಿಂದರೆ ಒಂದು ಸ್ವಲ್ಪ ಜ್ಯೂಸಿ ಜ್ಯೂಸಿಯಾಗಿರುತ್ತೆ, ಆಮೇಲೆ ಇದೊಂದು ಸ್ವಲ್ಪ ಡ್ರೈ ಆದಮೇಲೆ ತುಂಬಾ ಚೆನ್ನಾಗಿರುತ್ತೆ. ಮೇಲೆ ಡ್ರೈ ಇರುತ್ತೆ, ಒಳಗಡೆ ತಿಂದಾಗ ಸೊ ಹಸಿ ಇರುತ್ತೆ. ಸಖತ್ತಾಗಿತ್ತು ಟೇಸ್ಟು. ಸೊ ಈ ರೆಸಿಪಿ ಬೇಕು ಅಂದರೆ ನಾನು ಅವಳ ಕೈಯಲ್ಲೇ ಮಾಡಿಸಿ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಈಗ ಯಾವ ರೀತಿ ಕಟ್ ಮಾಡಿ ರೆಡಿ ಮಾಡಿದ್ದಾಳೆ ಅಂತ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಈ ಹಬ್ಬಕ್ಕೆ ಎಲ್ಲ ಥರ ಉಂಡೆನ ಮಾಡ್ತಾರೆ ನಮ್ಮತ್ತೆ. ನನ್ನ ಎಷ್ಟೋ ವ್ಲಾಗಲ್ಲಿ ನೀವು ನೋಡಿರ್ತೀರ, shivaratri vlog ಲ್ಲಿ. ಸೊ ಯಾವ್ಯಾವ ಥರ ಉಂಡೆ, ಈ ಎಲ್ಲ ಥರ ಉಂಡೆನೂ ನಾನು ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ ಆ್ಯಕ್ಚುಲಿ. ಸೊ ಇದು ಯಾವ್ಯಾವ ಉಂಡೆ ಅಂತಲೂ ಕೂಡ ನಮ್ಮತ್ತೆ ಹೇಳ್ತಾರೆ. ಸೊ ಎಲ್ಲನೂ ಒಂದೇ ಥರ ಇದೆ ಕಲರು, ಇದು ಯಾವ್ಯಾವ ಉಂಡೆ ಅಂತ ಕನ್ಫ್ಯೂಷನ್ ಆಗ್ಬೋದು ನಿಮಗೆ. ಸೊ ಈ ಹಬ್ಬಕ್ಕೆ ನಾವು ಇದೇ ರೀತಿ ಎಲ್ಲ ಥರ ಉಂಡೆ ಮಾಡಿ ಇದ್ರ ಜೊತೆ ಕಾಯಿ ಹಾಲು ಬಾಳೆಹಣ್ಣು ಹಾಕ್ಕೊಂಡು ತಿಂತೀವಿ. ಸೊ ಇಲ್ಲಿ ಫಸ್ಟಲ್ಲಿದೆ ಅಲ್ಲ, ಅದು ಕಡಲೆ ಉಂಡೆ. ಸೊ ಅದನ್ನು ತೋರಿಸ್ತಾರೆ ನಮ್ಮತ್ತೆ ಯಾವುದು ಅಂತ. ಸೊ ಅದನ್ನು ಮಾತ್ರ ಹಾಲಿಗೆ ಬಾಳೆಹಣ್ಣು ಹಾಕ್ಕೊಂಡು ತಿಂತೀವಿ. ಕೋಸಂಬರಿ, ಬೋಂಡ ಈ ಥರ ಏನಾದರೂ ಮಾಡ್ಕೊಂಡು ತಿಂತೀವಿ. ಸೊ ಬನ್ನಿ ನಮ್ಮತ್ತೆ ಹೇಳ್ತಾರೆ.
ಇದೆಂತ ಉಂಡೆ?
ಕಡಲೆ.
ಬರೀ ಕಡಲೆ?
ಬರೀ ಕಡಲೆ.
ಇದು?
ಅದು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು.
ಇದು?
ಅದು ಕಡಲೆ ಬೀಜ, ಎಳ್ಳು, ಕಡಲೆ ಹಿಟ್ಟು.
ಸೊ ಕೇಳಿದ್ರಲ್ಲ ಯಾವ್ಯಾವ ಇಂಗ್ರೀಡಿಯೆಂಟ್ ಹಾಕಿ ಮಾಡಿದ್ದಾರೆ ಅಂತ. ಈ ರೆಸಿಪಿ ನಿಮಗೆ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಾಸ್ಟು ಟೂ ಇಯರ್ ಬ್ಯಾಕ್ ಅನಿಸುತ್ತೆ, ಆವಾಗ ನಾನು ಈ ರೆಸಿಪಿ ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ಪದೇ ಪದೇ ಅದೇ ಇದ್ದರೆ ಚೆನ್ನಾಗಿರಲ್ಲ ಅಂತ ವಿಡಿಯೋ ಮಾಡಲಿಲ್ಲ. ಅದ್ರ ಲಿಂಕ್ ಹಾಕ್ತೀನಿ, ನಿಮಗೆ ಬೇಕು ಅಂದರೆ ಟ್ರೈ ಮಾಡಿ. ಹಾಗೆ ಇವಾಗ ಕೋಸಂಬರಿ ಕೂಡ ಮಾಡ್ತಾ ಇದ್ದಾರೆ. ಸೊ ಈಗ ತುಂಬಾ ಬಿಸಿಲಿರೋದ್ರಿಂದ ನಮಗೆ ಜಾಸ್ತಿ ಈ ಥರ ಐಟಮೇ ನಾವು ಮಾಡ್ಕೊಂಡು ತಿನ್ನೋದು. ನಮ್ಮ ಹೆಲ್ತಿಗೆ ಯಾವ ಥರ ಒಳ್ಳೆಯದು, ಯಾವ ಥರ ತಿನ್ನಬೇಕು ಅಂತ ಅನಿಸುತ್ತೋ ಅದೇ ರೀತಿ ತಿನ್ನಬೇಕು. ಈ ಮಸಾಲೆ ಐಟಮ್ ಆಗಿರ್ಬೋದು, ಈ ಹುಳಿ ಐಟಮ್ ಆಗಿರ್ಬೋದು, ಇದೆಲ್ಲ ಸೇವಿಸೋದಕ್ಕೆ ಇಷ್ಟನೇ ಆಗೋದಿಲ್ಲ. ಸೊ ಈಗ ಕೋಸಂಬರಿ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಕ್ಯಾರೆಟು ಹಾಗೆ ಮೂಲಂಗಿ ತುರಿದು ಹಾಕಿದ್ದಾರೆ. ಸ್ವಲ್ಪ ಸೌತೆಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಹಾಗೆ ತುರಿದಿರೋ ಕೊಕೊನಟು ಇದನ್ನೆಲ್ಲನೂ ಮಿಕ್ಸ್ ಮಾಡಿ ಕೋಸಂಬರಿ ಕೂಡ ಇವಾಗ ರೆಡಿ ಮಾಡ್ತಾರೆ. ಸೊ ನೋಡ್ಕೊಂಡು ಬನ್ನಿ.
Friends, ಹಾಗೆ ನಾನು ಫಸ್ಟ್ ಟೈಮ್ ನಮ್ಮ ಅತ್ತೆಗೆ ಮೆಹಂದಿ ಹಾಕಿದ್ದೆ. ಅವ್ರ ಅಣ್ಣನ ಮಗಳು ಮದುವೆಗೆ ಹೋಗ್ತಾಯಿದ್ರು, ಹಾಗಾಗಿ ಮೆಹಂದಿ ಹಾಕೋಣ ಅಂತ ಹೇಳಿ ಹಾಕಿದ್ದೀನಿ. ಹಾಗೆ ಶುಗರ್ ಸಿರಪ್ನ ಹಾಕಿದ್ದೀನಿ. ಸ್ವಲ್ಪ ಅದು ಕಾಟನಲ್ಲಿ ಡಿಪ್ ಮಾಡಿ ಹಾಕಿದ್ದೀನಿ, ಕಲರ್ ಬರುತ್ತೆ ಇನ್ನೂ ಚೆನ್ನಾಗಿ ಅಂತ. ಸೊ ನಾನು ಫಸ್ಟ್ ಟೈಮೇ ಹಾಕಿದ್ದು ನಮ್ಮ ಅತ್ತೆಗೆ. ನಾನು ಇನ್ನೊಬ್ಬರಿಗೆ ಹಾಕಿದ್ದು ಅಂದ್ರೂ ಫಸ್ಟ್ ಟೈಮೇನೆ ನಮ್ಮ ಅತ್ತೆಗೇನೆ. ಇಷ್ಟೆಲ್ಲ ಫುಲ್ಲು ಗ್ರ್ಯಾಂಡಾಗಿ ಯಾರಿಗೂ ನಾನು ಹಾಕಿಲ್ಲ, ನಾನೇ ಹಾಕ್ಕೊಳ್ತಾ ಇದ್ದೆ ಯಾವಾಗ್ಲೂ. ಸೊ ಮೆಹಂದಿ ಅಂದರೆ ನನಗೆ ತುಂಬಾ ಇಷ್ಟ ಪರ್ಸ್ನಲಿ. ಸೊ ಅದು ಸ್ಮೆಲ್ಲು, ಆಮೇಲೆ ನಾನೇ ಮೆಹಂದಿ ಹಾಕ್ಕೊಳ್ಳೋದಾಗಿರ್ಬೋದು, ಇನ್ನೊಬ್ರಿಗೆ ಹಾಕೋದಾಗಿರ್ಬೋದು, ನನಗೆ ತುಂಬಾ ಇಷ್ಟ ಮೆಹಂದಿ. ಸೊ ನೋಡಿ ಬೆಳಗ್ಗೆ ಯಾವ ರೀತಿ ಆಗಿತ್ತು ಅಂತೇಳಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಿಮಗೆ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ನನಗೆ ನನಗೆ ಇಷ್ಟ ಆಯಿತು ಆ್ಯಕ್ಚುಲಿ ಮೆಹಂದಿ ಹಾಕಿದ್ದು. ಸೊ ಈಗ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇಷ್ಟೇ ಇವತ್ತಿನ ಹಬ್ಬದ ವ್ಲಾಗು. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ನಿಮ್ಮ ಫೀಡ್ಬ್ಯಾಕ್ ತಿಳಿಸೋದಾದರೆ ಮಿಸ್ ಮಾಡದೆ ಕಾಮೆಂಟಲ್ಲಿ ತಿಳಿಸಿ. ಸೊ ಹೀಗೆ ಹಾಗೆ ರ್ಯಾಂಡಮ್ ಆಗಿ ವಿಡಿಯೋ ಮಾಡಿದೆ. ಈ ಹಬ್ಬ ಅಂದರೆ ಏನು ಸ್ಪೆಷಲ್ ಇರಲ್ಲ ಅಲ್ವಾ? ಸೊ ಹಾಗೆ ಪೂಜೆ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು, ಮಾಡ್ಕೊಂಡು ತಿನ್ನೋದು. ಹಾಗೆ ಯೂಟ್ಯೂಬಲ್ಲಿ ನೋಡಿಕೊಂಡು ಈ ಮೆಹಂದಿ ಹಾಕಿದ್ದು ನಾನು. ನೆಕ್ಸ್ಟು ಇನ್ನೂ ಟ್ರೈ ಮಾಡೋಣ, ಇನ್ನೂ ಚೆನ್ನಾಗಿ ಕಲ್ತ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ನಾನು ಮುಂದಿನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.